ಬೇಲೂರು ಪಟ್ಟಣದಲ್ಲಿ ಕಟ್ಟಡದ ಸಜ್ಜಾ ಕುಸಿದು ಇಬ್ಬರು ಸಾವನ್ನಪ್ಪಿದ್ದ ಘಟನೆಗೆ ಸಂಬಂಧಿಸಿದಂತೆ ಸ್ಥಳಕ್ಕೆ ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಭಾನುವಾರ ಸಂಜೆ 4 ಗಂಟೆಯ ಸಮಯದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಅವರು ಪುರಸಭೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಕಟ್ಟಡ ಹಳೆಯದಾಗಿದೆ ಎಂಬ ಮಾಹಿತಿ ಇದೆ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡಬಾರದು ಎಂದು ಪುರಸಭೆಯ ಸಭೆಯಲ್ಲಿ ತೀರ್ಮಾನ ಆಗಿದೆ. ಆದರೂ ನೀವು ವ್ಯಾಪಾರ ಮಾಡಲು ಹೇಗೆ ಅವಕಾಶ ಕೊಟ್ಟಿದ್ದೀರಾ ಎಂದ ಅವರು, ಅಮಾಯಕರು ಹೊಟ್ಟೆಪಾಡಿಗೆ ಬಂದು ಸಜ್ಜಾ ಕೆಳಗೆ ಕುಳಿತು ವ್ಯಾಪಾರ ಮಾಡುತ್ತಿದ್ದಾರೆ. ಈ ಘಟನೆಗೆ ಪುರಸಭೆಯ ಅಧಿಕಾರಿಗಳೇ ನೇರ ಕಾರಣ. ನಿಮ್ಮ ನಿರ್ಲಕ್ಷ್ಯದಿಂದ ಬಡ ವ್ಯಾಪಾರಿಗಳು ಜೀವ ತೆತ್ತಿದ್ದಾರೆ ಎಂದು ಪುರಸಭೆಯ ಮುಖ್ಯಾಧಿಕಾರಿ ಸುಜಯ್ ಹಾಗೂ ಪಿಡಿ ಕೃಷ್ಣಮೂರ್ತಿ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಇದನ್ನ ಹೆಂಗೆ ನೀವು ಪ್ರೈವೇಟ್ ಪ್ರಾಪರ್ಟಿ ಆಗಲಿ ಯಾವ್ದಾಗ್ಲಿ, ಯಾವ್ದು ಪ್ರೈವೇಟ್ ಪ್ರಾಪರ್ಟಿ ಇಲ್ಲ. Under government is only name of that persons. ನಿಮ್ ಗಮನದಲ್ಲಿರ್ಲಿ, ಇಲ್ಲಿ ಯಾವ್ದು ಈ ಜಗತ್ತಲ್ಲಿ ಇರ್ತಕ್ಕಂಥದ್ದು ಎಲ್ಲದೂ ಗೌರ್ಮೆಂಟ್ ಪ್ರಾಪರ್ಟಿನೇ. ಆದ್ರೆ ಬೇರೆ ಬೇರೆ ದೇಶಗಳಲ್ಲಿ ಲೀಸಿನ ಆಧಾರದ ಮೇಲೆ ಇರುತ್ತೆ, ಇಲ್ಲಿ ಓನರ್ಶಿಪ್ ಕೊಟ್ಟಿರ್ತಾರೆ. ಓವರ್ ಆಲ್ ಕಳಪೆ ಬಿಲ್ಡಿಂಗ್ ಕಟ್ಟಿ ಅಂತ ಯಾರು ಹೇಳಲ್ಲ. ಕಳಪೆ ಇದನ್ನ ಗೊತ್ತಾಗ್ತಾ ಇದೆ ನಿಮ್ಗೆ, ಎವ್ರಿ ಡೇ ಬಿದ್ದೋಗುತ್ತೆ ಅಂತಕ್ಕಂಥದ್ದು. ಇದನ್ನ ಬೀಳ್ಸಿ ಇದನ್ನ ನೀವು ರಕ್ಷಣೆ ಮಾಡ್ಬೇಕು ಅಂತಕ್ಕಂಥದ್ದು ನಿಮ್ಗೆ ಯಾರಿಗೂ ಮಾಹಿತಿ ಇಲ್ವಾ?
ಈ ಹಿಂದೆ ಸತ್ಯನಾರಾಯಣ ಗೌಡರು ಒಂದ್ಸಲ ಲಾಯರ್ ಆಫೀಸ್ ಹತ್ರ ಬಂದಿದ್ರು, ಚಂದ್ರು ಹೋಟ್ಲು ಅಂತ. ಅವರು ನನ್ನನ್ನ ಪರಿಚಯ ಮಾಡ್ಕೊಂಡು ನೀವು ಅಧ್ಯಕ್ಷರೆಲ್ಲ ಬನ್ನಿ ಅಂತ ಇಬ್ರು ಕಾಫಿ ಕುಡಿದ್ರು. ಕುಡಿದಾಗ ನಾನು ಹೇಳಿದೆ, ನಿಮ್ದು ಆರ್ ಬಿದ್ದುಬಿಟ್ಟಿದೆ, ಬಿದ್ದೋದ್ರೆ ತುಂಬಾ ಜನ ಸತ್ತೋಗ್ತಾರೆ ಅಂತಲೂ ಸಹ ಇದೇ ತರ ಬಾಯಿ ಬಿಟ್ಟಿದೆ. ನಮಗೆ ನೀವು 30ರಿಂದ 40 ಲಕ್ಷ ರೂಪಾಯಿನ ಏನು ಟ್ಯಾಕ್ಸ್ ಕಟ್ಟಿಲ್ಲ ತಾವು, ನಿಮ್ಮನ್ನ ನಾವು ನೋಟಿಸ್ ಕೊಡ್ತೀವಿ ಅಂತ. ನಮ್ಮದನ್ನ ನೀವು ಯಾರು ಟಚ್ ಮಾಡಕ್ ಆಗಲ್ಲ, ನಮ್ದು ಕೋರ್ಟ್ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ನನಗೆ ಅವತ್ತು ಬಂದಿತ್ತು.
ಒಂದ್ ನಿಮಿಷ, ಒಂದ್ ನಿಮಿಷ, ನಿಮಗೆ ಮಾಹಿತಿ ಕಡಿಮೆ ಇದೆ. ನಾನೇ ಒಂದು ಮೀಟಿಂಗ್ ಅನುಮತಿ ಇಲ್ದಲೇ ಸೈಟ್ ಫಿಕ್ಸ್ ಮಾಡ್ತಾರೆ. ಇವ್ರಿಗೆ ಖುದ್ದಾಗಿ ಹೇಳಿದೀನಿ, ಅದು ಅನುಮತಿ ಇಲ್ಲ, ಅದನ್ನ ಸ್ಟಾಪ್ ಮಾಡಿ ಅಂತ. ಇದ್ರ ಬಗ್ಗೆನೂ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಮೂಲ ಕಾರಣ ಇವ್ರು ಕೊಟ್ಟಿರ್ತಕ್ಕಂಥ ಲೀನಿಯನ್ಸ್. ನಾನೇ ಹೇಳಿದ್ದೀನಿ, ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿದ್ದೀನಿ.
ಅವಾಗ ಇವರು ಇದ್ರು ಸರ್, ಚೀಫ್ ಆಫ್.
ಅಲ್ಲ, ಇಲ್ಲ ಇಲ್ಲ, ಇವ್ರು ಬಂದ್ಮೇಲೂ ಒಂದ್ಸಲ ಹೇಳಿದೀನಿ, ಇದನ್ನ ಸ್ಟಾಪ್ ಮಾಡಿ ಅಂತಕ್ಕಂಥ.
ಇವ್ರು ಇರ್ಲಿಲ್ಲ.
40 ಲಕ್ಷ ಇದೆ ಅಂತಂದ್ರೆ ಯಾಕೆ ಅನುಮತಿ ಕೊಡ್ತೀರಾ, ಬೇಡ ಅಂತಕ್ಕಂಥದ್ದು ಹೇಳಿದ್ವಿ. ಅಟ್ಲೀಸ್ಟ್ ಈ ತರ ಸಾರ್ವಜನಿಕರು ಓಡಾಡ್ತಕ್ಕಂಥ ಜಾಗ, ಇಂಥ ಜಾಗದಲ್ಲಿ ಅನಾಹುತಗಳಾಗ್ತವೆ ಅಂತ ಅಂದ್ರೆ ಈ ರಾಜ್ಯ ತಲೆ ತಗ್ಗಿಸ್ಬೇಕಾಗುತ್ತೆ.
ಮೊಬೈಲ್ ಕೆಳಗೆ ಇದು ಬರೀ ನ್ಯಾಯಾಲಯದ ಗುಂಟು ನೆಪ ಹೇಳ್ತಾರೆ ಸುಮ್ಮನೆ.
ನಾವು ಮಾತ್ರ ಅಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಆಗಿರ್ತಕ್ಕಂತಹ ಇದು ಕೆಲಸ. ನಿಮಗೆ ಕಣ್ಣಿಗೆ ಕಾಣಲ್ವನಪ್ಪ? ಕಣ್ಣಿಗೆ ಕಂಡಿಲ್ವಾ ಇದೆಲ್ಲ?